ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇಲ್ಲಿ ನಾನು ಮಡಕೆ ಕಾಳಿನ ಪಲ್ಯ ಮಾಡೋದು ಹೇಗೆ ಅಂತ ಹೇಳಿ ನಿಮ್ಗೆ ತೋರಿಸ್ಕೊಡಾಕತ್ತೇನೆ ರೀ. ಅದಕ್ಕೆ ಏನೇನು ಬೇಕಂತ ಹೇಳಿ ನೋಡ್ಕೊಂಬಿಡೋಣ ಬರ್ರಿ. ಈಗ ನಾನಿಲ್ಲಿ 2 ಈರುಳ್ಳಿನ ತೊಗೊಂಡು ಈ ಥರ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ ರೀ. ಮತ್ತು 2 ಟೊಮೆಟೊ ತೊಗೊಂಡು ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ ಮತ್ತು ಹಸಿ ಶುಂಠಿನೂ ಸಹಿತ ನಾನು ಜಜ್ಜಿ ಇಟ್ಕೊಂಡಿದ್ದೀನಿ ರೀ. ಒಗ್ಗರಣೆ ಕೊಡೋಕ್ಕೋಸ್ಕರ ನಾನು ಕರಿಬೇವನ್ನ ಸ್ವಲ್ಪ ತೊಗೊಂಡಿದ್ದೀನಿ ರೀ. ಮತ್ತು ಸ್ವಲ್ಪ ಕೊತ್ತಂಬರಿ ಕೂಡ ನಾನು ತೊಗೊಂಡಿದ್ದೀನಿ ರೀ. ಕೊತ್ತಂಬರಿನ ಈ ಥರ ಸಣ್ಣಕ್ಕೆ ಹೆಚ್ಚಿ ಇಟ್ಕೋಬೇಕ್ರಿ. ನೋಡಿರಿ, ಮಡಕೆ ಕಾಳನ್ನ ನಾನು ಚೆನ್ನಾಗಿ ಆರಿಸ್ಕೊಂಡು ಈ ಥರ ನೀರಲ್ಲಿ ನೆನೆಯಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ ರೀ. ಹೇಗೆ ಮಾಡೋದು ಅಂಥೇಳಿ ನಾವು ನೋಡ್ಕೊಂಬಿಡೋಣ ಬರ್ರಿ. ಈಗ ನಾನು ಒಂದು ಪಾತ್ರೆ ಇಟ್ಕೊಂಡು ಈಗ ಅದಕ್ಕೆ 1ರಿಂದ 1.5 ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ ರೀ. ಅಡುಗೆ ಎಣ್ಣೆನ ಹಾಕ್ಕೊಂಡು ನಾನೀಗ ಸ್ವಲ್ಪ ಸಾಸಿವೆ ಹಾಕ್ಕೊಂಡೇನಿ ರೀ, ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ ರೀ. ನೋಡಿರಿ, ಸಾಸಿವೆ ಜೀರಿಗೆ ಎಲ್ಲ ಹಾಕೊಂಡಿದ ಮೇಲೆ ಸ್ವಲ್ಪ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ ರೀ. ಹಾಕ್ಕೊಂಡು ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕ್ರಿ. ನೋಡಿರಿ, ಈ ಥರ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಹಾಕೋಬೇಕ್ರಿ. ಈರುಳ್ಳಿನ ಹಾಕ್ಕೊಂಡು ಇದನ್ನು ಒಂದು 5ರಿಂದ 10 ನಿಮಿಷದವರೆಗೂ ಈ ಥರ ಬಾಡಿಸ್ಕೋಬೇಕ್ರಿ. ಎಣ್ಣೆಯಲ್ಲಿ ಈ ಥರ ಚೆನ್ನಾಗಿ ಫ್ರೈ ಆಗಬೇಕ್ರಿ. ಅದು ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ನಾವು ಈ ಥರ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ಫ್ರೈ ಆದಮೇಲೆ ನಾನೀಗ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಟೊಮೆಟೊನ ಹಾಕೊಳ್ತಾ ಇದ್ದೀನಿ ರೀ. ನೋಡಿದ್ರಲ್ಲ, ನಾನು ಸಣ್ಣಕ್ಕೆ ಹೆಚ್ಕೊಂಡಿರುವಂಥ ಟೊಮೆಟೊನ ಹಾಕ್ಕೊಂಡು ಈ ಥರ ಅದು ಕಲರ್ ಚೇಂಜ್ ಆಗಬೇಕ್ರಿ. ಅಲ್ಲಿವರೆಗೂ ನಾವು ಈ ಥರ ಬಾಡಿಸ್ಕೋಬೇಕ್ರಿ. ನೋಡಿರಿ, ಈ ಥರ ಬಾಡಿಸ್ಕೊಂಡಿದ್ದು ಆದಮೇಲೆ ನಾವು ಇದಕ್ಕೆ ಮತ್ತು ನಾವು ಚೆನ್ನಾಗಿ ಬಾಡಿಸ್ಕೋಬೇಕ್ರಿ. ರೀ, ಈ ಥರ ನಾನು ಬಾಡಿಸ್ಕೊಳಕತ್ತೇನೆ ರೀ. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕ್ರಿ. ಇದಕ್ಕೆ ಒಂದು ಸ್ವಲ್ಪ ನಾನು ಧನಿಯಾ ಪೌಡರು ಅಂದರೆ ಸಾಂಬಾರು ಕಾಳು ಪುಡಿ ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಇದಕ್ಕೆ ಎಷ್ಟು ಬೇಕು ನೋಡಿರಿ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕ್ರಿ. ನೋಡಿರಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಮತ್ತೊಮ್ಮೆ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ರೀ. ಅದು ಉಪ್ಪು ಎಲ್ಲ ಥರ ಇದಕ್ಕೂ ಹಿಡ್ಕೋಬೇಕಲ್ರಿ. ನೋಡಿರಿ, ಈಗ ನಾನು ನೆನೆಸಿಟ್ಟಿರುವಂಥ ಮಡಕೆ ಕಾಳನ್ನ ಇದಕ್ಕೆ ಹಾಕೊಳಕತ್ತೇನೆ ರೀ. ನೋಡಿರಿ, ಈ ಥರ ನೆನೆಸಿದ ಕಾಳನ್ನ ಈ ಥರ ಎಣ್ಣೆಯಲ್ಲೇ ಒಂದು 5ರಿಂದ 10 ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ನಾನು ನೆನೆಸಿದ ಕಾಳನ್ನ ಒಗ್ಗರಣೆಗೆ ಹಾಕ್ಕೊಂಡು ಈ ಥರ 5ರಿಂದ 10 ನಿಮಿಷ ನಾನು ಫ್ರೈ ಮಾಡ್ಕೊತೇನೆ ರೀ.
ನಾವು ಹಾಕಿರುವಂಥ ಅರಿಶಿನ ಪುಡಿ, ಉಪ್ಪು ಇದಕ್ಕೆಲ್ಲ ಹಿಡ್ಕೋಬೇಕ್ರಿ. ಈ ಥರ ಹಿಡ್ಕೊಂಡಿದ್ದಾದ್ಮೇಲೆ ನಾನೀಗ ಇದಕ್ಕೆ ಖಾರದ ಪುಡಿ ಹಾಕೊಳಕತ್ತೇನೆ ರೀ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡಿರಿ ಅಷ್ಟು ಖಾರದ ಪುಡಿ ನೀವು ಹಾಕೋಬೋದು ರೀ. ಖಾರದ ಪುಡಿ ಹಾಕೊಂಡಿದಾಗಿಂದ ಇನ್ನೊಂದು ಸರಿ ಇದನ್ನು ಈ ಥರ ಬಾಡಿಸ್ಕೋಬೇಕ್ರಿ. ನೋಡ್ತಿದ್ದೀರಲ್ಲ, ನಾನು ಈ ಥರ ಎಲ್ಲದಕ್ಕೂ ಮಸಾಲೆ ಎಲ್ಲ ಹಿಡ್ಕೋಬೇಕಂಥೇಳಿ ಈ ಥರ ನಾನು ಬಾಡಿಸ್ಕೊಳಕತ್ತೇನೆ ರೀ. ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲ ಪೌಡರು ಮತ್ತು ಸ್ವಲ್ಪ MTR masala powder ಮತ್ತೊಂದು ಸ್ವಲ್ಪ ಚಿಕನ್ ಮಸಾಲ ಪೌಡ್ರು ಕೂಡ ನಾನು ಇದಕ್ಕೆ ಹಾಕ್ಕೊಂಡೇನಿ ರೀ. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸಹಿತ ನಾನು ಇದಕ್ಕೆ ಹಾಕ್ಕೊಳಕತ್ತೇನೆ ರೀ. ಹಾಕ್ಕೊಂಡು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಎಣ್ಣೆಯಲ್ಲಿ ಎಲ್ಲ ಪದಾರ್ಥಗಳು ಕಾಳಿಗೆ ಹಿಡಿಯೋ ಥರ ಈ ಥರ ನಾವು ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ನಾನು ಈ ಥರ ಫ್ರೈ ಮಾಡಿಕೊಂಡು ಇದಕ್ಕೆ ಕುದಿಯೋದಕ್ಕೆ ಎಷ್ಟು ನೀರು ಬೇಕು ನೋಡಿರಿ ಅಷ್ಟು ನೀರನ್ನು ನಾವು ಹಾಕೋಬೇಕ್ರಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ರುಚಿ ಅಷ್ಟು ಬರಂಗಿಲ್ಲ ರೀ ನಮ್ಗೆ. ಆ ಕಾಳಿಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಕುದಿಯೋದಕ್ಕೆ ನಾವು ನೀರು ಹಾಕೋಬೇಕ್ರಿ. ನೋಡಿರಿ, ನೀರು ಹಾಕ್ಕೊಂಡು ಈ ಥರ ಕುದಿ ಬರ್ಬೇಕ್ರಿ ಅದು. ನೋಡಿರಿ, ಈ ಥರ ಕುದೀತಾ ಇದೆ ನೋಡಿರಿ. ಈ ಥರ ಪೂರ್ತಿ ಕುದಿ ಬರ್ಬೇಕ್ರಿ ಅದು. ಈ ಥರ ಕುದ್ಮೇಲೆ ನೋಡಿರಿ, ಈಗ ಪೂರ್ತಿ ಕುದೀತಾ ಇದೆ. ಅದು ಕುದ್ದ ಮೇಲೆ ಸಪ್ರೇಟ್ ಎಣ್ಣೆ ಬಿಡ್ಬೇಕ್ರಿ ಅದು. ಅದೆಲ್ಲ ಹಾಕ್ಕೊಂಡಿರ್ತೇವಲ್ರಿ ನಮ್ಮ ಮಸಾಲೆ ಪೌಡ್ರ್, ಅದೆಲ್ಲ ಎಣ್ಣೆ ಬಿಡ್ಬೇಕ್ರಿ. ನೋಡಿರಿ, ಈ ಥರ ಸ್ವಲ್ಪ ನೀರು ಬತ್ತಿತ್ರಿ. ಈ ಥರ ನೀರು ಬತ್ತಿದ ಮೇಲೆ ನೋಡಿರಿ, ಈಗ ಪೂರ್ತಿ ನೀರು ಬತ್ತಿ ಈಗ ನೋಡಿರಿ ಪಲ್ಯ ಕೂಡ ರೆಡಿ ಆತ್ರಿ. ಈಗ ಇನ್ನೂ ಒಂದು ಸ್ವಲ್ಪ ನೀರು ಬತ್ತಬೇಕ್ರಿ. ನಾವೆಷ್ಟು ಕುದಿಯೋದಕ್ಕೆ ಹಾಕ್ಕೊಂಡಿದ್ವಲ್ರಿ ಅಷ್ಟು ನೀರು ಪೂರ್ತಿ ಬತ್ತಿದ ಮೇಲೆ ಈಗ ಪಲ್ಯ ಕೂಡ ರೆಡಿ ಆಯಿತು. ನಾನೀಗ ಮುಚ್ಚಳ ಮುಚ್ಚಿ ಇಡ್ತೀನಿ ರೀ. ಸಿಗೋಣ್ರಿ ಮತ್ತೊಂದು ವಿಡಿಯೋದಾಗ. ನಮಸ್ಕಾರ ಎಲ್ಲರಿಗೂ.